ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ಬಿಂದ್ಯಾರಣ್ಯ ಬ್ರಹ್ಮ ಷಡಕ್ಷರಿ ಪೊನ್ನ ಪಂಪನ ಕುಡಿಪತಿ ಜನ್ನ ಕುಮಾರವ್ಯಾಸರ ಮಂಗಲ ಭಾವ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕೈಯದ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಜ್ಞಾನ, ಜನಪದ ಹೋಲುವ ಹೊಯ್ಸಳ ಧಾಮ, ನಾಯಕ ವೈರಿಕರ ರಾಮ. ಕಂದನ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಮರಗಳ ನಾಡೆ, ಜಯ ಹೇ ಹೊಸ ಋಷಿಗಳ ಬೀಡು, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಗ್ರಾಮ ಸಭೆಯ ಸ್ವಾಗತ ಭಾಷಣ ಕೋರಿರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಈ ಗ್ರಾಮ ಸಭೆಯ ಸ್ವಾಗತವನ್ನು ಕೋರ್ತೇನೆ. ಮುಖ್ಯವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಸಾಮಾಜಿಕ ಪರಿಶೋಧನೆ ಒಂದು ಆರ್ಥಿಕ ವರ್ಷದಲ್ಲಿ ನಾವು ಒಂದು ಬಾರಿ ಮಾಡ್ತಕ್ಕಂಥದ್ದು. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳನ್ನ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆಗೆ ತೆಗೆದುಕೊಂಡಿದ್ದು. ಮುಖ್ಯವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮುಖ್ಯವಾಗಿ ಯಾರ್ಯಾರು ಫಲಾನುಭವಿಗಳು ನೆಕ್ಸ್ಟ್ ಕ್ರಿಯಾ ಯೋಜನೆಗೆ ಯಾವ ರೀತಿ ಮಾಡ್ಕೊಳ್ತಕ್ಕಂಥದ್ದು ಕೂಡ ನೆಕ್ಸ್ಟ್ ನಿಮ್ಗೆ ಸಾರ್ ಹೇಳ್ತಾರೆ. ಈ ಒಂದು ಯೋಜನೆ ಇರತಕ್ಕಂಥದ್ದು ಬೇಡಿಕೆ ಪ್ರಕಾರ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಕಡಿಮೆ ಇಲ್ಲದಂತೆ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಇದರ ಉದ್ದೇಶದ ಅನು- ಅನುಸಾರ ಅಕುಶಲ ದೈಹಿಕ ಯಾರು ಕೆಲಸ ಕೇಳ್ತಾರಲ್ಲ ಅವರಿಗೆ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ ಉದ್ದೇಶ. ಅಂದ್ರೆ ಇದು ಮೂ- ಇದು ದೀರ್ಘಕಾಲ ಬಾಳಿಕೆ ಬರ್ತಕ್ಕಂಥ ಗುಣಮಟ್ಟ ಆಸ್ತಿ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳು ತೆಗೆದುಕೊಳ್ತಕ್ಕಂಥದ್ದು ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಉದ್ದೇಶ. ಯಾಕಂತಂದ್ರೆ ನಾವು ಯಾವುದೇ ಒಂದು ಕಾಮಗಾರಿ ತೆಗೆದುಕೊಳ್ಬೇಕಾದ್ರೆ ಸಮುದಾಯ ಕಾಮಗಾರಿಗಳು ಐದು ವರ್ಷ ಬಾಳಿಕೆ ಬರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳು ಅಂದ್ರೆ ಮೂರು ವರ್ಷ ಬಾಳಿಕೆ ಬರ್ತಕ್ಕಂಥದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಯಾಕಂದ್ರೆ ಫಾರಂ ನಂಬರ್ ಸಿಕ್ಸ್ ಯಾರು ಕೆಲಸ ಕೇಳಿ ಕೇಳ್ತಾರಲ್ಲ ಅವರಿಗೆ ಕೆಲಸ ಕೊಡ್ತಕ್ಕಂಥದ್ದು ಈ ಯೋಜನೆಯ ಉದ್ದೇಶ. ಇದರಲ್ಲಿ ಬಡಜನರ ಜೀವನೋಪಾಯ ಸಂಪನ್ಮೂಲ ಬಲಪಡಿಸ ಅಂದ್ರೆ ಬೇರೆ ಕಡೆ ವಲಸೆ ಹೋಗ್ಲಾರ್ದಂಗೆ ಇಲ್ಲೇ ಜಾಬ್ ಕಾರ್ಡ್ ಅವರು ಪಡ್ಕೊಂಡು ನೂರು ದಿನ ಕೆಲಸ ಪಡಿತಕ್ಕಂಥದ್ದು ಈ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಇದರಲ್ಲಿ ಯಾರ್ಯಾರು ಜಾಬ್ ಕಾರ್ಡ್ ಪಡ್ಕೊಳ್ಬೇಕಂತದ್ದು ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಅಲೆಮಾರಿ ಜನಾಂಗದವರಾಗಿರ್ಬೋದು, ಸ್ತ್ರೀ ಪ್ರಧಾನ ಕುಟುಂಬದವರಾಗಿರ್ಬೋದು, ವಿಕಲಚೇತನ ಪ್ರಧಾನ ಕುಟುಂಬದವರಾಗಿರ್ಬೋದು, ಭೂ ಸುಧಾರಣಾ ಕುಟುಂಬದವರಾಗಿರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಫಲಾನುಭವಿ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಕುಟುಂಬದವರಾಗಿರ್ಬೋದು, ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರ್ಬೋದು, ಅನುಸೂಚಿತ ಬುಡಕಟ್ಟು ಪಾರಂಪರಿಕ ಇರ್ತಕ್ಕಂಥ ಇವರು ಈ ಒಂದು ಆ, ಉದ್ಯೋಗ ಚೀಟಿ ಪಡ್ಕೊಳ್ಳೋಕ್ಕೆ ಅರ್ಹರಾಗಿರ್ತಕ್ಕಂಥದ್ದು. ಸ್ವಯಂ ಪ್ರೇರಿತವಾಗಿ ಸಾಮಾಜಿಕ ಒಳಗೊಳ್ಳಿಕೆ ಪ- ಖಾತ್ರಿಪಡಿಸ್ತಕ್ಕಂಥದ್ದು. ಅಂದ್ರೆ ಅವರು ಯಾವುದೇ ಒಂದು ಇವ್ರು ಇರ್ತಾರಲ್ಲ, ನಾನು ನಿಮ್ಗೆ ಹೇಳಿದ್ನಲ್ಲ, ಅವರು ಸ್ವಯಂ ಪ್ರೇರಿತವಾಗಿ ಫಾರಂ ನಂಬರ್ ಸಿಕ್ಸ್ಗೆ ಕೊಟ್ಟು ಕೆಲಸ ಕೇಳ್ತಕ್ಕಂಥದ್ದು ಈ ಒಂದು ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥ ಉದ್ದೇಶ. ಪಂಚಾಯತ್ ರಾಜ್ ಸಂಸ್ಥೆ ಬಲಪಡಿಸ್ತಕ್ಕಂಥದ್ದು. ಅಂದ್ರೆ ಯಾವುದೇ ಒಂದು ವ- ಕಾಮಗಾರಿ ನಾನೇನು ಹೇಳಿದ್ನಲ್ಲ, ದೀರ್ಘಕಾಲ ಬಾಳಿಕೆ ಬರ್ತಕ್ಕಂಥ ಕಾಮಗಾರಿಗಳು ಆ, ನಿಮ್ಮ ಒಂದು ಪ- ಗ್ರಾಮ ಪಂಚಾಯತಿಗೆ ಉತ್ತಮ ರೀತಿಯಿಂದ ಕೆಲಸ ಆದ್ರೆ ಅವು ನಿಮ್ಮ ಪಂಚಾಯತಿ ಅಭಿವೃದ್ಧಿ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಟೋಟಲಿ ಇನ್ನೂರು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದರಲ್ಲಿ ಸಮುದಾಯ ಕಾಮಗಾರಿಗಳು ಬಂದು ಅರವತ್ತಾಗಿರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳು ಬಂದು ಅರವತ್ತೇಳು ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಕಾಮಗಾರಿಗಳಾಗಿರ್ತಕ್ಕಂಥದ್ದು, ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಏಳು ಕಾಮಗಾರಿಗಳಾಗಿರ್ತಕ್ಕಂಥದ್ದು, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ನಲವತ್ತ್ಮೂರು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದು ಈ ಒಂದು ಆರ್ಥಿಕ ವರ್ಷದಲ್ಲಿ ನಾನು ಇನ್ನೂರು ಕಾಮಗಾರಿಗಳು ಏನು ಹೇಳಿದ್ನಲ್ಲ, ಪಂಚಾಯತಿ ಮತ್ತು ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತ ಕಾಮಗಾರಿಗಳು. ಅದೇ ರೀತಿಯಾಗಿ ಈ ಒಂದು ಅರವತ್ತು ಕಾಮಗಾರಿಗಳ ಪೈಕಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ನಿರ್ಮಾಣ ಕೇಂದ್ರ ಒಂದು ಕಾಮಗಾರಿ, ಅಂದ್ರೆ ಇವಾಗ ಇಲ್ಲಿ ಇದೆಯಲ್ಲ ಅದೇ. ಶಾಲಾ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಗಳು ಮೂರಾಗಿರ್ತಕ್ಕಂಥದ್ದು, ಪೇವರ್ಸ್ ಅಳವಡಿಸ್ತಕ್ಕಂಥ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಸಿ ಸಿ ರಸ್ತೆ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಮೆಟಲ್ ರಸ್ತೆ ನಿರ್ಮಾಣ ಕಾಮಗಾರಿ ಎರಡಾಗಿರ್ತಕ್ಕಂಥದ್ದು, ಶೌಚಾಲಯ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಬೋರ್ಡರ್ ಚೆಕ್ ಡ್ಯಾಮ್ ನಿರ್ಮಾಣ ಕಾಮಗಾರಿಗಳು ಹತ್ತಾಗಿರ್ತಕ್ಕಂಥದ್ದು, ಕಾಲುವೆ ಮತ್ತು ನಾಲ ಉಳಿರ್ತಕ್ಕಂಥ ಕಾಮಗಾರಿ ನಲವತ್ತೊಂದು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇವು ಸಮುದಾಯ ಆಧಾರಿತ ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಅದೇ ರೀತಿ ವೈಯಕ್ತಿಕ ಕಾಮಗಾರಿಗಳು ಬಂದ್ಬಿಟ್ಟು ಮನೆ ನಿರ್ಮಾಣ ಕಾಮಗಾರಿ ಹದಿಮೂರು ಆಗಿರ್ತಕ್ಕಂಥದ್ದು, ಆ ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ ಎಂಟಾಗಿರ್ತಕ್ಕಂಥದ್ದು, ಬದು ನಿರ್ಮಾಣ ಕಾಮಗಾರಿ ನಲವತ್ತೈದು ಆಗಿರ್ತಕ್ಕಂಥದ್ದು, ಕೃಷಿ ಹೊಂಡ ನಿರ್ಮಾಣ ಕಾಮಗಾರಿ ಒಂದು. ಅಂದ್ರೆ ಆ ಒಂದು ಆರ್ಥಿಕ ವರ್ಷದಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳು. ಇದರಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂದೂರ ಐವತ್ತೆರಡು ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು, ನೂರ ಐವತ್ತೇಳು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಇದು ಯಾವುದು ಪಂಚಾಯತಿಗೆ ಸಂಬಂಧಪಟ್ಟಂತೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಹದಿನೇಳು ಲಕ್ಷದ ಎಂಬತ್ತಾರು ಸಾವಿರದ ಒಂಬೈನೂರ ಎಂಬತ್ತು ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು, ಮೂವತ್ತ್ಮೂರು ಲಕ್ಷದ ಒಂದು ಸಾವಿರದ ಒಂಬೈನೂರ ಐವತ್ತಾರು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂತೆ ಅದನ್ನ ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು, ಒಂದು ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಎರಡುನೂರ ಹದಿನೇಳು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಐವತ್ನಾಲ್ಕು ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು, ಇಪ್ಪತ್ತೊಂಬ ಇಪ್ಪತ್ತು ಸಾವಿರ ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಇಷ್ಟು ಈ ಒಂದು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಅನುಷ್ಠಾನ ಆಗಿರ್ತಕ್ಕಂಥ ಖರ್ಚಾಗಿರ್ತಕ್ಕಂಥ ಇದು. ಅದೇ ರೀತಿಯಾಗಿ ನಾವು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಈ ಒಂದು ಇದರಲ್ಲಿ ಸಾಮಾಜಿಕ ಪರಿಶೋಧನೆ ಮಾಡಿರ್ತಕ್ಕಂಥದ್ದು. ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ, ಇದು ನಮ್ಮ ನರೇಗಾ ಯೋಜನೆ ಮುಖ್ಯ ಉದ್ದೇಶ ಬೇರೆ, ಪಂಚಾಯತ್ ನಮ್ಮದು ಸಾಮಾಜಿಕ ಪರಿಶೋಧನೆ ಉದ್ದೇಶನೇ ಬೇರೆ. ಯಾಕಂತಂದ್ರೆ ನಾವು ಯಾವುದೇ ಒಂದು ಸಾಮಾಜಿಕ ಪರಿಶೋಧನೆ ಮಾಡಬೇಕಾದ್ರೆ ಪಾರದರ್ಶಕತೆ, ಉತ್ತರದಾಯಿತ್ವ, ಜನರ ಸಹಭಾಗಿತ್ವವನ್ನು ಒಳಗೊಂಡಂತೆ ಈ ಒಂದು ಸಾಮಾಜಿಕ ಪರಿಶೋಧನೆ ಮಾಡ್ತಕ್ಕಂಥದ್ದು. ಇದು ಆ ಒಂದು ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಆ ಒಂದು ಇಯರಲ್ಲಿ ಆಗಿದೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಆರು ದಿನಗಳ ಕಾಲ, ಅಂದ್ರೆ ಮೊದಲನೇದಾಗಿ ಪೂರ್ವಭಾವಿ ಸಭೆ ಮಾಡ್ತಕ್ಕಂಥದ್ದು, ಎರಡನೇದಾಗಿ ಕಡತಗಳ ಪರಿಶೀಲನೆ ಮಾಡ್ತಕ್ಕಂಥದ್ದು, ಕಾಮಗಾರಿಗಳ ಪರಿಶೀಲನೆ ಮಾಡ್ತಕ್ಕಂಥದ್ದು, ಮನೆ ಮನೆ ಭೇಟಿ ಮಾಡ್ತಕ್ಕಂಥದ್ದು, ತದನಂತರ ವರದಿ ತಯಾರು ಮಾಡಿಕೊಂಡು ಗ್ರಾಮ ಸಭೆ ಮಾಡ್ತಕ್ಕಂಥದ್ದು. ಇದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ. ಇದರಲ್ಲಿ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ನೂರ ನಲವತ್ತೆಂಟು ಕಾಮಗಾರಿಗಳು ಅಂದ್ರೆ ಬಿಲ್ಲು ಮತ್ತು ಕಾಮಗಾರಿಗಳು ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಗೋವಿಂದಪ್ಪ ಅವರು ಯಾವ್ಯಾವ ಕಾಮಗಾರಿ ಯಾವ ಆಗಿದೆ ಅಂತಕ್ಕಂಥದ್ದು ಹದಿನೈದು ಹಣಕಾಸಿಗೆ ನಾನು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಹೇಳಿದೆ. ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವ ವರ್ಕು ಎಷ್ಟು ಅಮ- ಅನುದಾನ ಆಗಿದೆ ಅಂತಕ್ಕಂಥದ್ದು.